ಫ್ರೆಂಡ್ಸ, ಈಗ ಬಂದೈತೆ ನೋಡ್ರಿಪ್ಪ ಕೆರೆಗೆ ಪೂಜೆ ಮಾಡಕ್ಕೆ. ಸೊ ನಮ್ಮ ಅವ್ವ, ನಮ್ಮ ಅತ್ತಿಗಳು ಎಲ್ಲರೂ ಐದು ಮಂದಿ ಮುತ್ತೈದರಾಗೆಲ್ಲ ಹೋಗ್ಯಾರ. ನಾವು ಹೂವು ಬಿಟ್ಟು ಹೋಗಿದ್ರ ಅಂತಂತೇಳಿ ಫೋನ್ ಮಾಡಿ ತಂಬರಕಂತ ಅಂತಂದು ಬಂದೆ. ಸೊ ಇಷ್ಟ ಮಟ್ಟ ಮಾಡಿದ್ವಿಪ್ಪ ಅಂದ್ರೆ ಸ್ಟೇಜೆಲ್ಲ ಹಿಂದ್ಗಡೆ ಎಲ್ಲ ಅವನ್ನೆಲ್ಲ ತೊಗೊಂಡು ಬಂದು ಡೆಕೋರೇಷನ್ ಮಾಡಿ. ತಡೀರಿ, ಬಂದೆ, ಪೂಜೆ ಮಾಡಬೇಡ್ರಿ ಈಗ. ಸೊ ಇದು ನೋಡ್ರಿಪ್ಪ ಇವ್ರ ಕೆರಿ. ಈ ಮಸ್ತ್ ಬರ ಆತಲ್ಲ ಕೆರಿ. ಹ್ಞೂ, ನಿಂದ ತಗೋತಾನೆ ನೀ ಕ್ಯಾಮ್ರಾಮ್ಯಾನ್ ನೋಡು. ಪೋಸ್ಟ್ ಪೋಸ್ಟ್ ನಾನು ಪೋಸ್ಟ್ ವರ್ಕರ್ ಆಗಿ ಪೋಸ್ಟ್ ಆಫೀಸ್ ಕೆಲಸ ಮಾಡಕ.
ಇದಕ್ಕಿಂತ ದೊಡ್ಡದೈತಿ ನಮ್ಮ ಊರನ್ ಕೆರೆ. ನಮ್ಮ ಊರನ್ ಕೆರೆ ಇದಕ್ಕಿಂತ ದೊಡ್ಡದೈತಿ.
ಆ ಕೆರಿ ಆ ಕೆರಿ ಕುಡ್ಸಿರ
ಹೊಯ್, ಆ ಕೆರೆ ಎಲ್ಲ ಅಂತದ.
ಏನದು?
ಕೋಡಿ ಅಂತದ.
ಕೌಡೆಲ್ಲ ಕೋಡಿ. ಹ್ಞೂ, ತಗೋ, ಅತ್ತ ತೋರ್ಸಿ ನೋಡ್ ಕೀರ್ತಿ. ಏ, ಹಿಂಗ್ ಮಾಡ, ಬಾಯ್ ಮಾಡ, ಬಾಯ್ ಮಾಡಂತ.
ಬಾಯ್ ಮಾಡು, ಟಾಟಾ ಮಾಡು. ಅಲ್ಲಿ ಟಾಟಾ ಮಾಡು, ಇಲ್ಲಿ ಟಾಟಾ ಮಾಡು.
ಹಾ, ಅಷ್ಟನ್ನು ತೋರಿಸ್ತಂದ ಅಷ್ಟುನು. ಇಲ್ಲೊಂದಿಬ್ರು ಇದ್ರ ಅಲ್ಪ ಇವ್ರು. ಸೊ ಪೂಜೆ ಮಾಡತ್ತಾರ ಈಗ ಮೊದ್ಲಕ್ಕ. ನಂದು ವಿಡಿಯೋ ಮಾಡ, ನಂದು ವಿಡಿಯೋ ಮಾಡಂತೆ. ಕೆರೆ ಹೆಂಗ್ ಹಿಚ್ಕೊಣ ಆತ್ ನೋಡ್ರಿ ಕ್ಯಾಮ್ರಾದಾಗ. ಕ್ಲೈಮೇಟ್ ಮಾತ್ರ ಹೆಚ್ಚೈತ್ರಿ ಇವತ್ತ, ಬಿಸಿಲೆಲ್ಲ ಏನಿಲ್ಲ, ಮಳಿ ಮಾಡಾಕೈತಿ.
ಬರಾತ ತೆಗಿಯಾಕ ಬರ್ತದ್ನ?
ಹೆಂಗ ಇಲ್ಲೊಂದು ಹಾವು ಐತ್ರಿಪ್ಪ, ಸಣ್ಣ ಹಾವು ನೋಡಕ್ ಹೆಂಗ ಅಂತಾರ ನೋಡ್ರಿ. ಇಲ್ಲ ಐತಿನ ಹೋತ, ಇನ್ನೂ ಐತಿಪ್ಪ ಅಲ್ಲೇ ಹಾವು ನೋಡಕ್.
ನೀರು ಇದು ಐತೆ ಮ್ಯಾಗ ಹತ್ರ ನೀವು.
ಹಾ, ಅಷ್ಟು ಮಸ್ತ್ ನಿಂತಿರ್ತವ. ತೆಗಿ ಪಟ ಪಟ ಫೋಟೋಗ್ರಾಫರ್ ಅಕ್ಕ. ಹ್ಮ್ ಬಿಡ್ರಿ,
ತಡಿ, ಇಲ್ಲಿ ನೋಡ್ ಬೇ.
ಇಲ್ಲಿ ತಗೋ ಬಿಡ್ತಾರೆ, ಪಟ ಪಟ ಬಿಡ್ಲಿ. ಹಾ ಹಾ ಆಂಟಿ, ಬಿಡ್ರಿ.
ಹಂಗ.
ಹಾ, ಬಿಡು.
ಹ್ಮ್ ದೂಡ ಅತ್ತಾಕ ಹಿಂಗ ನೀರ್ ನೀರ್ ದೂಡ ಹಂಗ ದೂಡ್. ಹ್ಮ್ ದೂಡ್ ಹೋಗ.
ಹೋತ್ ಬರ್ರಿ. ಹಾ ಬನ್ನಿ. ಇಷ್ಟ ಮಟ್ಟ ಇಲ್ಲೇ ಐತ್ ನೋಡ್ರಿ ಹಾವು. ಇಲ್ಲಿ ಇಲ್ಲೊಂದ್ ಐತ್ ಕುಂತದ್, ಕಾಣ್ಸಂಗಿಲ್ಲ ಅದು, ಇಟ್ಟ ಕಾಣ್ತೈತಿ. ಹಾ, ಹಾವು
ಹ್ಮ್ ಬರ್ರಿ, ಬಂದ್ ಬರ್ರಿ. ನೋಡ್ ಬರ್ರಿ.
ನಡ್ರಿ ಪಟ ಪಟ.
ನಾವು ಬರ್ತೈತೆ. ನಿಂದಿರ್ಲಿ ಪುಟ್ಟ, ನೀವು ಇಲ್ಲೇ ನಿಂದ್ರಿ, ನಾನು ಹೋಗ್ತೀನಿ ಫೋಟೋ.
ಹಾ ಬರ್ರಿ ಬರ್ರಿ, ಹಾ ಬರ್ರಿ ಬರ್ರಿ,
ಏ ನಿಂದಿರ್ವಾ.
ಹಾ ಬರ್ರಿ ಬರ್ರಿ, ಪಟ ಪಟ ಬರ್ರಿ.
ಏ ಸಿಂಧು.
ಹಾ ಬರ್ರಿ, ಒಂದೊಂದು ಹೆಜ್ಜೆ ಒಂದ ಬರ್ರಿ ಅಗರ್ಕ.
ತಡ್ರಿ. ತಡ್ರಿ.
ಅಯ್ಯ, ಈಗ ಹೊಡಿ ನೀ.
ಏ ತಡಿಲೇ ಗೊಲವ, ತಡಿ, ಒಟ್ಟು ಎಲ್ಲಾರು ಬರ್ಲಿ. ಮತ್ ನಿಂದಿರ್ಲಿ ಲೇ.
ಅವ್ರು ಬೈತಾರೇನು, ಪಟ ಪಟ ಬರ್ರಿ.
ಅಯ್ಯೋ, ನಾವಲ್ವಾ ಹಾಕಿ.
ಬಸ್ಯಾಂತಿ ಎಲ್ಲ ನಾವು ಬಸ್ಯಾಂತಿಯ.
ಆ ಹುಡುಗಿ ಅಂತ ಅಲ್ಲಿ ನೋಡಿದ ಆ ಹುಡುಗಿ.
ಹಾ ಬಾರ್ ಬಾರ್ ಬಂದೆ.
ನಮ್ಮ ಅತ್ತಿ ಅಂತ ಬಂತಾರೆ. ಹಾ ಬಂದ್ಲ, ನಮ್ಮ ಮಮ್ಮಿನೂ ಬಂದ್ಲು. ಯಾರು ಬಂದ್ರ ಆತ ಹಿಂದ್ ಕಳ್ಸಾತ್ತಾರ, ತುಂಬಾ ಹೊತ್ತಾರ. ದಕ್ಷಿಣ ಕಾಕು ಏನ್ ಹುಷಾನ್ ಬೋಲ್ಟ್ರಿ ಮಿರ್ಸುವಂಗ ಓಡಾಕತ್ ಬಿಟ್ಟಲ್ಲ ಹಂಗ ತಡೀತಪ್ಪ. ಏನ್ ವಿಚಾರ ಮಾಡತ್ತೀವ? ಸೊ ಅಲ್ಲಿಂದ ಬರಾಕತ್ತಾರ. ಸೊ ಈಗ ಏನ್ಪಾ ಅಂತ ಈಗ ಏನ್ಪಾ ಅಂತಂತಂದ್ರ ಏನ್ ಮಾಡ್ತಾರ ಮುಂದೆ? ಅರ್ಶನ ಹಚ್ಚಿ ಅರಶಿನ ಹಚ್ಚಿ ಹೋಮ ಅಲ್ಲ ಮಂದಕ್ಕೆ ಅರ್ಶಿನ ಹಚ್ಚಿ ಏರಿತಾರಂತ. ಸೊ ಈಗ ಸುರ್ಗಿ ನೀರು ಬೀಳ್ತಾವು, ನೆಕ್ಸ್ಟ್ ತೋರಿಸ್ತಾನಂತ. ಈಗ ಕೆರೆಗೆ ಹೋಗಿ ಇದನ್ ತರತಾರ, ನೀರು ಪೂಜೆ ಮಾಡ್ಕೊಂಡ ಹೊಳಿಗಂಗ ಒಂದ್ ಪೂಜೆ ಅಂತಾರ, ಹೊಳಿಗಂಗ ಒಂದ್ ಪೂಜೆ ಮಾಡ್ಕೊಂಡ್ ಬರತ್ತಾರ. ಸೊ ಬರ್ರಿ ನಿಮಗೆ ಮುಂದೆ ಸಿಗ್ತಾನಂತ.
ಗಾಯ್ಸ್, ಇವಳ ಬಿಂದಿಗೆ ಸೋರ್ತಾ ಇದೆ.
ಸೋರ್ಲಿ ಬಾ, ಸೋರ್ಲಿ ಏನಾಗಂಗಿಲ್ಲ. ಈಗ ಮನಿಗ್ ಬಂದತ್ತ ಕೊಡ ಹಚ್ಕೊಂಡ ಈಗ ಪೂಜೆ ಮಾಡಿ ಒಳ ತಗೋತಾರ ಅಂತ ಹೇಳಿದ್ರಿಪ್ಪ. ಬಂದ್ರ ಪೂಜೆ ಮಾಡಾರ.
ಹಂಗ ಬರತ್ತಲ್ಲ, ಅದ್ ಏನ್ ಮಾಡ್ಬೇಕು? ನೀ ನೋಡ, ಅಲ್ಲಿ ಒಳಗ್ ದೇವ್ರ ಮನ್ಯಾಗ ಹೋಗಿ ನೋಡಿ.
ಅದನ್ನ ತೆಗಿನು ಅಡಿ ಬ್ಯಾಟ್ರಿ ಲೋ ಆಗಿರ್ಬೇಕದ.
ಹಾಗ ಯಾವ ಬ್ಯಾಟ್ರಿ ಇಲ್ಲ. ಅವು ದೊಡ್ಡ ದೊಡ್ಡ ಬರಲ್ಲ, ದೊಡ್ಡ ದೊಡ್ಡ ಬರ್ತಿದ್ವು ಆಗಲೇ.
ಸೊ ಈಗ ಉಪ್ಪಿಟ್ಟು ರೆಡಿ ಮಾಡ್ಯಾರಿಪ್ಪ ಎಲ್ಲ. ಸೊ ಉಪ್ಪಿಟ್ಟು ರೆಡಿ ಮಾಡಿ ಎಲ್ಲ ಉಪ್ಪಿಟ್ಟು ತಿನ್ನತ್ತಾರ. ನಮ್ಮಮ್ಮ, ನನ್ನ ಹೆಣ್ಣ, ನಮ್ಮ ಹೆಣ್ಣಮ್ಮ ಅಷ್ಟು ಉಪ್ಪಿಟ್ಟು ತಿನ್ನತ್ತಾರ. ನೋಡ್ರಿ ಅಲ್ಲಿ ಇಟ್ಟನ್ರಿ ಒಳಗ್ ಅಲ್ಲ ಐತ್ ನೋಡ್ರಿ ಅಲ್ಲಿ ಇಟ್ಟನಿ.
ಕ್ಲೀನ್ ಮಾಡಿದ್ವಿ. ಏನ ಫೋಟೋ ಹೊಡಿ ಅಣ್ಣ, ಏನ್ ವಿಡಿಯೋ ಮಾಡ್ತಿ?
ಫೋಟೋ ಹೊಡಿ ಅಂತೇಳಿ ಏ ಮತ್ತೆ ಯೂಟ್ಯೂಬಿಗೆ ಬೇಡ.
ಅವ್ರಿಬ್ರು ಹೆಂಗ್ ಬಾಡ ಕುಂದ್ರಸ್ಯಾರ?
ಸೊ ಈಗ ಎಣ್ಣೆ ಹಚ್ಚ ಹಚ್ಚ ಅರಿಶಿನ ಅರಿಶಿನ ಹಚ್ಚುವ ಫಂಕ್ಷನ್ ನಡೀತಾ ಇದೆ. ಏ ಮಸ್ತ್ ಕೂತಿರ್ ಬಿಡಪ್ಪ ಇಬ್ರು, ಮಸ್ತ್ ಮಸ್ತ್ ಕೂತಿರ್ ಬಿಡಪ್ಪ.
ಅದಂತೀನಿ, ಅವ್ರಿಬ್ಬರದು ಚಲೋ ಕುಂದ್ರಸ್ಯಾರ ಅಂತ. ಹನುಮ ಹೋಗ್ಯಾಳಂತ ನಾವು. ಫೋಟೋ ಹೊಡಿ ಅಣ್ಣ, ಫೋಟೋ ಹೊಡಿ.
ಹ್ಮ್ ಆಂಟಿ ಹಚ್ ಹಚ್ ಆಂಟಿ ಹಚ್ ಆಂಟಿ
ಬೈತಾರ ಚೀರು ಪಾರು ಮಾಡ್ಬೇಡ.
ಬಾಗ್ಲ ಹಾಕ್ ಬಲ್ಲ ಸ್ವಲ್ಪ ಇದನ್ನ. ಹಾ ಆಂಟಿ.
ಅಣ್ಣ, ಫೋಟೋ ಹೊಡಿ ಅಣ್ಣ.
ಏ ಕಣ್ಣಿಗೆ ಹಚ್ಚಿದ್ರನ ಆಂಟಿ? ಕಣ್ಣಿಗೆ ಹೋಗ್ಬಾರ್ದು.
ತುಟಿ ಮುಚ್ಚಲ ಒಳ ಹಾಕೋನ. ಏ ಬಾಯ್ ಮಾಡ್ಬೇಡ್ರಿ ಸುಮ್ಮನೆ.
ಹಾ ಆಂಟಿ.
ಏ ಬಡಿ, ಶಿಸ್ತು ಬಡ್ರಿ ಹೇಳ್ತೀನಿ. ಬಡಿ ಬಡಿ.
ಬಡಿ ಬಡಿ ಅಂತ ನೋಡ ಮಣಪ್ಪ ಕಾಕಾಗ.
ಕೊಳಲ್ ಕೊಟ್ಟಿದ್ನಲ್ಲ.
ಎಲ್ಲರಿಂದ ಅರಿಶಿನ ಸ್ವಲ್ಪ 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 thank you. ಒಬ್ಬರು ಹಚ್ಚ
ಈಗ ಅಲ್ಲಿ ಗುಡಿಯಾಗ ಕುಂತಾರೆ ಇವ.
ಮಣಪ್ಪನ್ ಅಕ್ಕ ತೆಗಿಬಲ್ ಮಣಪ್ಪನ್ ತೋರಿಸ್ತಾನಂತ. ಮಣಪ್ಪ ನೋಡ್ರಲ್ಲ ಅರಶಿನ ಗೊಂಬೆಗಾನ. ಅಯ್ಯೋ ಅಯ್ಯೋ ಮುಣಗಿಸಿನವ ಮುಣಗಿಸಿನವ ಇವ್ ಮುಗಿಸಕ್ ಹಚ್ಬಾರ್ದ. ನಾ ಹಿಂಗದೆ.
ಅಲ್ಲಿ ಹೋಗ, ಅಲ್ಲಿ ಒಳಗ ಅಲ್ಲೇ ಬಸ್ಸ ತಕ್ಕೋಗ.
ಮಣಪ್ಪ, ಮಣಪ್ಪ, ನಿನ್ನ ಮಕ ತೋರ್ಸಪ್ಪಿಲ್ಲ. ಗಣಪ್ಪ ದರ್ಶನ್ ಗೊಂಬೆ ಆಗಿಲ್ಲ. ಅಷ್ಟನ್ನು ತೋರ್ಸೇನ್ರಿ, ಅಷ್ಟನ್ನು ತೋರ್ಸೇನ್ರಿ. ನೀ ಹಂಗಾಗಿ ಅಲ್ವೇ ಮುಣಿಗೆದ್ದಿ? ರತ್ನ ಆಂಟಿ, ನೀನು ಮುಣಿಗೆದ್ದಿವ? ಎಲ್ಲಾರು ಮುಣಿಗೆದ್ದಿರಿ. ನಾ ಹಿಂಗ ಮುಣಿಗೆದ್ದೆ. ಏನ ಪೂರ್ತಿ ಕಾಣ್ತಾನೆ? ಏನ ಪೂರ್ತಿ ಕಾಣ್ತಾನೆ ನಿನ್ನ ಮಗ? ಅಯ್ಯೋ, ನಿನ್ನ ಮಗ ಸೊಂಡಿ ನೋಡಲ್ಲಿ, ನೋಡಲ್ಲೇ. ಕೀರ್ತಿ ಅಲ್ಲಲ್ಲಿ? ಏ ಕೀರ್ತಿ ಅಲ್ಲಲ್ಲಿ ಕೀರ್ತಿ. ಸೊ ಈಗ ಹಂದ್ರ ಹಾಕತ್ತಾರಿಪ್ಪ.
ಶಿಖರ್ ಹಾಕ್ಯಾಳು.
ಹಂದ್ರ ಕೂ ಸ್ವಲ್ಪ ತಡ ಆತ್, ಯಾಕಂದ್ರೆ ಹಂದ್ರ ಹಾಕಾರ ಈಗ ಬಂದ್ರೆ. ಸೊ ಅವ್ರು ಹಂದ್ರ ಹಾಕಿದ ಮ್ಯಾಗನ ಸುರ್ಗಿ ಸುತ್ತಿ ಸುರ್ಗಿ ನೀರು ಹಾಕ್ತಾರ ನೋಡ್ರಿಪ್ಪ.
ಬಿಡ.
ಅದ್ರಾಗ ಐಸ್ ಇದ್ದಿಂದಿಲ್ಲ ಏನ್ ದಾರದ.